ತಕ್ಕಂತ ದೈವಕ್ಕೆ ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ.
ಹೌದು ಹೌದು.
ಆನೆ ನೀರಾಟದೋಳು ಮೇನ ಕಂಡಂಜುವುದೇ.
ಹೌದ್.
ಹೀನ ಮನುಷ್ಯನ ಬಿರ್ನುಡಿಗಳನ್ನ ಕೇಳಿ ತತ್ವಜ್ಞಾನಿ ಅಂಜುವನ್ನೇ ಸರ್ವಜ್ಞ ಅಂತ ಹೇಳ್ತಾರ ಮಹಾತ್ಮರು.
ಹಿಂಗಂದ್ರೆ ಏನ್ ಸರ?
ಆನೆ ನೀರ್ ಕುಡ್ಲಕ್ ಹೋಗಿರ್ತತ್ತಮ್ಮ.
ಹೌದು.
ನೀರಿನೊಳಗ ಸಣ್ಣ ಸಣ್ಣ ಮೀನುಗಳಿರ್ತಾವ ನೋಡು.
ಹಾ ಹಾ.
ಆನೆ ಕಾಲಿಗೆ ಕಡ್ದಂಗ ಮಾಡ್ತಿರ್ತಾವು.
ಹೌದು.
ಅದೇ ರೀತಿ ಹಿರಿಯರಾಗಿರ್ತಕ್ಕಂಥವ್ರು ಕೂಡ ಸತ್ಸಂಗ ಬಹಳ ಹ್ಯಾಂಗಾಯ್ತು ಮಾತ ಅಂತ ಕೇಳಿದ್ರ ತಮ್ಮ, ಬಹಳ ಚಂದ ಸರಿಜೋಡಿ ಕಲಾವಿದರು ಬಹಳ ಉತ್ತಮ ರೀತಿಯಿಂದ ಮಾತಾಡಿ.
ಹೌದು.
ಒಂದು ಮಾತನು ನಮಗ ಕೂಡ ಅಂದ್ರವ್ರು.
ಏನಂತಂದ್ರಿ ಸರ?
ಗಿಡ್ಡ ಬಹಳ ಕೈ ಅನವ ಅಂದವ.
ಯಾಕ, ನೀ ಬಾಳ ಕೈ ಹತ್ತೇನ ಅವ್ರಿಗೆ?
ಅವನು ಅತ್ತಾನ, ಮಾಸ್ತರ್ನು ಅತ್ತಾನ, ರೇವಣಸಿದ್ದ ಮಾಸ್ತರ್ನು ಮತ್ತ ನಮ್ಮ ಪಿಂಟು ಮಾಸ್ತರ್ನು ಅತ್ತಾನ.
ಹೌದು, ನಿನ್ನ ಮ್ಯಾಲ ಬಾಳ ಅವರು ಪ್ರೇಮ.
ಬಾಳ ಜೀವ ಕುರ್ಸಲಗಳು ಇಬ್ರು ನನ್ನ ಮ್ಯಾಲ.
ಹೌದು.
ಹ್ಯಾಂಗ ಅಂತ ಕೇಳಿದ್ರೆ ಗಿಡ್ರದ ಒಂದು ಕತ್ತಿ ಹೆಂಗತ್ತಮ್ಮ?
ಹೇಗ್ರಪ್ಪ ಅದು ಗಿಡ್ರ ಕತೆ?
ಗಿಡ್ರದ ಬಾಳ ಒತ್ತು ಕೊಟ್ಟಿ ಗಿಡ್ಡ ಗಿಡ್ಡ ಅಂತಕ್ಕಂಥ ಮಾತು ಹೇಳ್ತಿರಲ್ಲ. ಒಂದ್ ಊರಾಗ ಒಬ್ಬ ಬರೇ ದೀಡ್ ಪುಟಿನ ಮನುಷ್ಯ ಇದ್ದ ತಮ್ಮ.
ಹೌದಾ?
ದೀಡ್ ಪುಟಿನ ಮನುಷ್ಯ ಇದ್ದ, ಅವಂದು ಲಗ್ನ ಆಗಿತ್ತು.
ಹೌದು.
ಹೆಂಡ್ತಿ ಬಹಳ ಎತ್ತರ ಇದ್ಲು.
ಹೌದು ಹೌದು.
ಹೆಂಡ್ತಿ ಬಹಳ ಎತ್ತರ ಇದ್ರು. ಅವ್ರಿಗೆ ಮೂರು ಗಂಡಸು ಮಕ್ಕಳಾಗಿದ್ದು, ಅವು ಎರಡೆರಡು ಪುಟಿನೂ ದಿಡ್ ದಿಡ್ ಪುಟಿನೇ ಇದ್ದು.
ಹೌದು ಹೌದು.
ಒಂದಿನ ಏನಾಗಿತ್ತಪ್ಪ ಅಂತಂದ್ರೆ, ಇಂಥ ಸುನಗ ಗ್ರಾಮದೊಳಗ ಕಂಪನಿ ನಾಟಕ ಕೇಳಿಕೆ ಬಂದು ತಮ್ಮ, ಹಿಂದಕ್ಕೆ ಬರ್ತಿದ್ದವು.
ಏನ? ಹೌದು ಹೌದು, ಬರ್ತಿದ್ದು ಬರ್ತಿದ್ರಪ್ಪ.
ಆ ಕಂಪನಿ ನಾಟಕಗಳು ಬಂದ ಮುಂದೆ ಊರಾಗ ಎಲ್ಲ ಹೆಣ್ಣು ಮಕ್ಕಳು ಕೂಡಿ ಆ ನಾಟಕ ನೋಡ್ತಿದ್ರು.
ಹೌದು.
ಅವಾಗ ಈ ಗಿಡ್ಡನ ಹೇಳ್ತಿ ಹೊಟ್ಟೆ ನಾಟಕ ನೋಡ್ಲಕ್ ಹೋಗಿದ್ದಿಲ್ಲ ತಮ್ಮ.
ಹಾ ಹಾ, ಸಡವಾಗಿದ್ದಿಲ್ಲ.
ನಾಟಕ ನೋಡ್ಲಕ್ ಹೋಗಿಲ್ಲ. ವಾರ ಹೋಗಿ ಗೆಳತಿಯರ್ ಕೇಳ್ತಾರ ಹೆಣ್ಮಗಳಿಗೆ ಬಂದು ಸಂಘವಕ್ಕಗ.
ಏನಂತ ಕೇಳಿದ್ರು?
ಏನ ಸಂಘವ, ಊರನ ಮಂದಿ ಎಲ್ಲಾರು ಕೂಡ್ಕೊಂಡ್ ನಾಟಕ ನೋಡ್ಲಕ್ ಬಂದು ಹೋಗ್ಯಾರ.
ಹೌದು.
ಇನ್ನೊಂದ್ 2 ದಿನ ಊರಾಗ ನಾಟಕ ಇರ್ತದೇನೋ ಮಾಡ್ತದೋ.
ಹೌದು.
ನಾವೇ ಇಷ್ಟು ಮಂದಿ ಉಳಿದಿವಿ, ನಾಟಕ ನೋಡ್ಲಕ್ ಹೋಗು ನಡಿ ಅಂತಾರ ಅವ್ರ ಗೆಳತಿಯರು.
ಅವಾಗ ಏನಂದ್ರಿ ಸಂಘವಕ್ಕ?
ಅವಾಗ ಸಂಘ ಒಂದು ಮಾತು ಹೇಳ್ತಾಳ, ಆಯ್ತಕ್ಕ ಇವತ್ತು ಏನಾರ ಗಡಬಡ ಮಾಡಿ ಮಕ್ಕಳನ್ನ ಗಂಡನ ಉಣಿಸ್ಕೊಂಡ್ರ ಮನೆಗಿಸಿ ಇವತ್ತು ನಾಟಕ ನೋಡ್ಲಕ್ಕ ಬರ್ತೀನಿ ಅಂತ ಮಾತು ಕೊಡ್ತಾಳ.
ಹೌದು. ಹೌದು.
ಅವಾಗ ಗಂಡಗ ಒಂದು ಮಾತು ಹೇಳ್ತಾಳ ಅದು ಇದು ಎರಡು ಪುಟಿನ ಮನುಷ್ಯಗ.
ಏನಂತ ಹೇಳಿದ್ರಪ್ಪ?
ಏನ್ ಹೇಳ್ತಾಳಪ್ಪ ಅಂತಂದ್ರೆ, ಏನ್ರಿ ಇವತ್ತು ವಾರಿಗೆ ಗೆಳತಿಯರು ನಾವು ಕೂಡ್ಕೊಂಡು ನಾಟಕ ನೋಡ್ಲಕ್ ಹೋಗ್ತೀವಿ ಅಂತಳಕಿ.
ಹೌದು ಹೌದು.
ಅವಾಗ ಆ ಗಂಡ ಏನತ್ತಾನ, ಬಾಳ ಜಾಬಾದಿದ್ದ, ನೀವೆಲ್ಲ ಕತ್ತಿರಲ್ಲ ನನ್ನ ಗಿಡ್ಡ ಗಿಡ್ಡ ಅಂತ.
ಹೌದು ಹೌದಾ.
ಅವನು ಅಂತ ಮಗನೇ.
ಅದರ ಸಂಬಂಧ ನಾಲ್ಕು ನುಡಿ ಮಾತು ಹೇಳ್ಬೇಕಾಯ್ತು.
ಇದು ನಾಲ್ಕು ನೋಡಿ ಹೇಳ್ಬೇಕಾಗ್ಯದ.
ಅದಕ್ಕೆ ಅವ ಅಂದ, ಇವು ಮೂರು ಮಕ್ಕಳು ತಗೊಂಡು ಹೋಗ್ತಿ ಒಂದ್ ಬಿಟ್ಟು ಹೋತಿ ಅಂದವ.
ಹಾ, ನಾಟಕ ನೋಡಕ್ ತಗೊಂಡ್ ಹೋತೇನ ನನ್ನ ಬಲಿ ಮನ್ಯಾಗ ಬಿಟ್ಟು ಹೋದೆ ಅಂತ ಕೇಳ್ತಾನ.
ಆ ಹೆಣ್ಣು ಮಗಳಂದು, ಇವೇನು ಮೂರೊಳಗೆ ಎರಡು ದೊಡ್ಡ ಅದಾವ ನೋಡ್ರಿ, ಎರಡು ನೀವು ನೋಡ್ಕೊರಿ, ಸಣ್ಣದು ಒಂದ್ ತಗೊಂಡ ನಾ ಹೋಗ್ತೀನಿ ಅನ್ಲಕ್ಕಿ.
ಹೌದ್ ಹೌದು. ಹಾ.
ಆಯ್ತು ತಗೋ ಹಂಗಾರ ಅಂತೇಳಿ ವಿಚಾರ ಮಾಡ್ಕೊಂಡ್ರೆ ಏನ್ ಮಾಡ್ದ, ಬರೋಬ್ಬರಿ 10 ಗಂಟೆ ಕರೆಂಟ್ ಹೋಗ್ತಿದ್ವು ಅವಾಗ.
ಹೌದಾ?
ಈಗನೂ ಹೋತಾವ, ಅವಾಗನು ಹೋತಿದ್ವು.
ಹೌದು.
10 ಗಂಟೆ ಕರೆಂಟ್ ಹೋದ ತಮ್ಮ, ದಿನ ಹೆಂಗ ಹಾಸ್ಯ ಹುಡುಗರ್ನ ಹಾಕ್ತಿಲ್ ನೋಡು, ಆ ತರ ಮಕ್ಕಳು ಮನಗಿಸಿದ್ಲಲ್ಲ.
ಹೌದಾ? ಹಾ.
ಆ ಸಣ್ಣ ಮಗ ಎಲ್ಲಿ ಮಕ್ಕೋತದ ಅನ್ನೋದು ನೋಡ್ಕೊಂಡ್ರ ಆ ಮಗನ ತಂದು ಬ್ಯಾರೆ ಜಾಗದಾಗ ಹಾಕಿ ತಾ ಮಕ್ಕೊಂಡನ ಆ ಜಾಗದಾಗ.
ಹಾ, ಕೂಸಿನ ಜಾಗಕ್ಕೆ ಹೋಗಿ ತಾ ಮಕ್ಕೊಂಡ.
ಕೂಸಿನ ಜಾಗಕ್ಕೆ ಹೋಗಿ ತಾ ಮಕ್ಕೊಂಡನ. ಬರೋಬ್ಬರಿ 10 ಗಂಟೆ ಕರೆಂಟ್ ಹೋದು.
ಹೌದು.
ಬರಗನೆ ಹೆಣ್ಮಕ್ಳು ಬಂದೇ ಬಿಟ್ರು, ಬಾರ ತಂಗಿ ಏನ್ ಮಾಡ್ಲಕತ್ತಿ ಅಂತ ಹೇಳಿ.
ಹಾ, ಹೊತ್ತಾಗದ ಹೋಗಿ ಕರೆಂಟ್ ಹೋಗಾವೇನು ಬರ್ತಾವ, ಹೋಗಿ ಜಾಗ ಹಿಡಿನ ಬಾ ಅಂದ್ರು.
ಹಂಗೆ ಬರಗನೆ ಅವಸರ ಮಾಡಿ ಹೆಣ್ಮಗಳು ಹೆಗಲ ಮೇಲೆ ಹಾಕೊಂಡು ಹೊಂಟ್ಲು.
ಹೌದು.
ಆ ಸಣ್ಣ ಮಗನ ತಗೊಂಡ್ ಹೊಂಟಿ ನಂಗೆ ಇಕ್ಕಿಗೆ ಆಗ್ಯದ, ಗಂಡನೇ ಅದನವ.
ಹಾ ಹಾ, ಈ ಮಂದಿ ಒಂದೇ ಲೆವೆಲ್ ಅದಾರ.
ಅವಾಗ ಹೇಳ್ಬೇಕಿಲ್ಲ, ನಾ ದಿನ ತಿಳಿಕಿನ ಜೀವನದಾಗ ಎಂದೂ ನನಗೆ ಹೊತ್ತಿದ್ದಿಲ್ಲಿಕ್ಕೆ ಅಂತ ಹೇಳಿ ತಿಳ್ಕೊಂಡು ಹೊಂಟ್ರ ನಾಟಕ ನೋಡಕ.
ಹೌದು.
ಮುಂದ ಟಿಕೆಟ್ ಚಾಲು ಇತ್ತಮ್ಮ.
ಹೌದು ಹೌದು, ಟಿಕೆಟ್ ಚಾಲು ಇತ್ತು.
ಅವಾಗ ಟಿಕೆಟ್ ಚಾಲು ಇದ್ದು, ಟಿಕೆಟ್ ಏನ್ ಖುಷಿಗೆ ತಗೋತಾರನು?
ಖುಷಿನ ಆಯ್ತು.
ಟಿಕೆಟ್ ತಗೊಳ್ಳಿಲ್ಲ, ಒಳಗೆ ಬಿಟ್ರು. ಅವಾಗಂದ ಹೆಗಲ ಮೇಲೆ ಕೂತು ಬಂದಿದ್ದು ಒಂದಲ್ಲ, ಟಿಕೆಟ್ ಇಲ್ದೆ ಒಳಗ್ ಹೋದ್ನಲ್ಲಪ್ಪ ನಾಟಕ ನೋಡಕತ್ತೇಳಿ ಟಿಕೆಟ್ ನಾಟಕ ನೋಡ್ಲಕತ್ತ.
ಹೌದು. ಹಾ.
ಏನೊಂದ್ ಸೀರೆ ಸೆರಗ ತೆಗೆದ್ರ ನನಗೆ ಗೊತ್ತಾತದ ಬಾ ಅಂತ ಹೇಳಿ ಸೀರೆ ಸೆರಗ ನಂಗೆ ಐದೆ ನಾಟಕ ನೋಡ್ಕತ್ತ.
ಹೌದು ಹೌದು, ಕಳ್ಳ.
ಅವಾಗ ಅರ್ಧ ನಾಟಕ ಮುಗೀತು.
ಹೌದ್.
ಅರ್ಧ ನಾಟಕ ಮುಗೀತು.
ಹೌದಾ?
ಅರ್ಧ ನಾಟಕ ಮುಗಿದ ಕೂಡ್ಲೇನೆ ಆ ಹೆಣ್ಮಗಳ ತಳ ಗಡಬಡದಾಗ ನಾ ಊಟ ಮಾಡಿ ಬಂದಿಲ್ಲಕ್ಕ, ಒಂದ್ ಜರ ಹೊರಗೆ ಬಜ್ಜಿ ಅದು ಮಾಡಿರ್ತಾರ, ತಿಂದು ಬರ್ತೀನಿ, ನನ್ನ ಮಗನ್ ತಗೋತಾಳಕ್ಕಿ.
ಹೌದು. ಅವಾಗ ಏನಂದ್ರಿ ಬಾ?
ಆ ಹೆಣ್ಣು ಮಕ್ಕಳಂದ್ರು, ಹೆಣ್ಣು ಮಕ್ಳ ಕಳ್ಳನೆ ಬಹಳ ಸೂಕ್ಷ್ಮ ಇರ್ತದ.
ಹೌದು, ಕಳ್ಳ ಬಹಳ ಮಿದುವ.
ಏ ತಂಗಿ, ನಿನ್ನ ಮಕ್ಳು ಬ್ಯಾರೆ, ನನ್ನ ಮಕ್ಳು ಬ್ಯಾರೆವ, ನಾ ತಗೋತೀವಿ ಹೋಗಿ ಬಜ್ಜಿ ತಿಂದು ಬಾತಾರ.
ಹೌದು. ಹೌದು ಹೌದು.
ಅವಾಗರ ನಾ ಹೇಳ್ಬೇಕಿಲ್ಲವ?
ಹಾಗಾಗಿ ಹೇಳ್ತಾನ ಕುರ್ಸಾಲ.
ಒಟ್ಟೆ ಹೇಳಿ ಇಲ್ಲವ. ಹೆಣ್ಮಕ್ಳು ತಗೊಂಡ್ ತೊಡಿ ಮೇಲೆ ಹಾಕೊಂಡ್ರು.
ಹೌದು.
ಅವಾಗ ತನ ಹೆಂಡ್ತಿ ಹೆಗಲ ಮೇಲೆ ಕೂತು ಬರುದೊಂದಲ್ಲ, ಟಿಕೆಟ್ ಇಲ್ದೆ ಒಳಗೆ ಬರುದೊಂದಲ್ಲ, ಮತ್ತೊಬ್ರು ತೊಡಿ ಮೇಲೆ ಮಕ್ಕೋಬೇಕಲ್ರಿ, ಇದೇ ಅಂತ ಸುಖ ತನವ.
ಹೌದು. ಹಾ ಹಾ. ಹೌದು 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 ಹೌದು.
ಒಂದು ನಾಟಕ ನೋಡಿದಾಗ ಹೆಣ್ಮಕ್ಳು ಸುಮ್ಮ ಕುಂದಿರ್ಲಿಲ್ಲ ತಮ್ಮ.
ಏನ್ ಮಾಡಿದ್ರಿಪ್ಪ?
ಸಣ್ಣಗೆ ಸಂಘನ ಮಕ್ಳು ಇಟ್ಟಿಟ್ಟದ ನೋಡು, ಬಹಳ ಚಲೋ ಅಂತ ಹೇಳ್ಕಂದ್ರ ಮೋತಿ ಮೇಲೆ ಕೈ ಆಡ್ಸ್ಲಕ್ ಹೋದ್ರು ಮಳ ಮಳ ಗಡ್ಡ ಹತ್ಲಕತ್ತು.
ಹಾ. ಹೌದ್ ಹೌದು, ಕೈಗೆ ಮುಳುಮ ಹತ್ಲಕತ್ತು.
ಹಿಂಗಿರ್ತದ ಗಿಡ್ರಿ ಯಾವಾರ ಗಿಡ್ರಿ ತೆಕ್ಕಿಗೆ ನೀವು ಬಿದ್ರೆ ಹೈರಾಣಕ್ ಬೀಳ್ತೀರಿ.
ಹಾ ಹಾ.
ಇನ್ನೊಂದು ಮಾತು ಒಂದು ಪ್ರಶ್ನೆ ಮಾಡ್ದವ ಮಾಸ್ತರ.
ಏನತ್ತ?
ಇಲ್ಲೇನು ಡಾಲ್ನು ಇಲ್ಲ, ಬಂಗಾರನು ಇಲ್ಲ, ಕಡೆನೂ ಇಲ್ಲ, ಇಲ್ಲಿ 18 ಕೇಳತ್ತವ್ರು ಹೇಳಿಲ್ಲ.
ಹೌದ್ ಹೌದು.
ಫುಲ್ ಪಾಯಿಂಟ್ ಫುಲ್ ಅಂತ ಹೇಳಿ 18ರ ಕೇಳ್ನೋ 24ರ ಕೇಳ್ನೋ ಕೇಳಿಬಿಟ್ಟ ಪ್ರಶ್ನೆ.
ಹೌದೌದು.
ಇನ್ನು ಹೊತ್ತು ಮುಳುತನ ಇವು ಎಷ್ಟೋ ಪುರಾಣಗಳು ಅದಾವ, ಯಾಕುರ್ದಾಗ ತುಡ್ಕಾಡ್ತಿ, ಯಾಕುರ್ದಾಗ ಬಿಡ್ತಿ.
ಹೌದು ಹೌದು.
ಅದಕ್ಕ ನಾನು ಪ್ರಯತ್ನ ಮಾಡಕತ್ತೀನಿ, ಮುಂದಿನ ಸಂಧಿಗೆ ಸಿಕ್ಕ್ರ ನೋಡ್ತೀನಿ, ಇರ್ಲಿಕ್ಕಪ್ಪ ಅಂತಂದ್ರೆ ನೀನೇ ಹೇಳ್ಬೋದು, ಅದಕ್ಕೇನಿಲ್ಲ.
ಈಗಂತೂ ಸಿಕ್ಕಿಲ್ಲ ಅದು.
ಸಿಕ್ಕಿಲ್ಲ.
ಹೌದು.
ಇನ್ನೊಂದು ಮಾತು, ಹಾಲು ಮತದೊಳಗೆ ಬಾಳಿದ್ದು ತಮ್ಮ, ಹಾಲು ಮತದೊಳಗೆ ಅಡಕಾಗಿರ್ತಕ್ಕಂಥ ಜನಕ್ಕೆ ಎಲ್ಲರಿಗೆ ತಿಳಿಯುವಂತ ಮಾತ ಬಾಳಿದ್ದು.
ಹೌದಾ?
ಆಕುರ್ನ ಬಿಟ್ಟನ ಫುಲ್ ಪಾಯಿಂಟ್ ಫುಲ್ ಅಂತ ಹಿಡ್ಕೊಂಡು ನಿಂತು ಬಿಟ್ಟ.
ಹಾ, ಪುರಾಣದಾಗ ತಿರುವಾಳಾಗತ್ತಾನ.
ಪುರಾಣದ ತಿರುವಳಾತನ ಯಾರಿಗೆ ಅರ್ಥ ಆಗಲ್ಲ, ಹೇಳಿದ್ರು ತಿಳಿಯಲ್ಲ.
ಹೌದಾ?
ಹೆಂಗಿರ್ಬೇಕು ಪ್ರಶ್ನೆ ಅಂದ್ರೆ ಪಿಂಟು ಮಾಸ್ತರ್ ಏನಾಗ ಹಾಡ್ದ ನೋಡು.
ಹೇಗಿರ್ಬೇಕಪ್ಪ?
ಗುರುವಾರ ರೇವಣ ಸಿದ್ಧ ಒಂದು ಪಾನ ತಿರುವೇನೋ, ಎರಡು ಪಾನ ತಿರುವೇನೋ, ಮೂರು ಪಾನ ತಿರುವೇನೋ.
ಹೌದು ಹೌದು.
ಮೂರು ಪಾನದೊಳಗೇನು ಏನೇನು ಹೊಂಡುತ್ತಾವೆ ಅಂತ ಹಾಡ್ದ ನೋಡು.
ಹೌದು ಹೌದು.
ಮೂರು ಪಾನದೊಳಗೆ ಹೊಂಟದ.
ಏನದು?
ರೇವಣ ಸಿದ್ಧನ ಹಬ್ಬ ಹೊಂಟದ.
ಹಾ.
ಏನೇನೋ ಹೊಂಟಾವ ಅಂತೇಳಿ ಮೂರು ಪಾನದ ಅಂತ ಹೇಳ್ತೀರಿ.
ಹೌದು.
ಮತ್ತೆ ಎರಡು ಪಾನಗಳ ತಿರುವೇನ, ಆಕುರ್ದಾಗ ಏನ್ ಹೊಂಟದಪ್ಪ?
ಹಾ, ಲಾಸ್ಟ್ನ ಮೂರು ಪಾನ ಹೊಂಟಾದ.
ಸೋಮ ಹಾಡ್ಕೋತ ಹೋಗೋದಲ್ಲ, ಮೂರು ಪಾನದಾಗ ಹೊಂಟಿದ್ ಹೇಳ್ತೀರಿ, ಎರಡು ಪಾನದಾಗ ಏನ್ ಹೊಂಟಾವ್?
ಹಾ, ಎರಡು ಪಾನದಾಗ ಮತ್ತ ಫಸ್ಟ್ನೇ ಒಂದು ಪಾನದಾಗ.
ಇದು ಪುರಾಣ ಅಲ್ಲ, ನಾ ಕೇಳಕತ್ತಿದ್ ಎಲ್ಲರಿಗೂ ತಿಳಿಯುವಂಗ ಸಿದ್ಧಟಿಗೆ ವಿಷಯದ.
ಸಿದ್ಧಾಟಿಗೆ ವಿಷಯ.
ನೀವು ಎಲ್ಲಾರು ಕೇಳ್ರಿ, ಒಂದ ಪಾನ ತಿರುವೇನೋ, ಎರಡು ಪಾನ ತಿರುವೇನೋ, ಮೂರು ಪಾನ ತಿರುವೇನೋ ಅಂದಿದ್ದಾರೆ, ನಿಮ್ಗೆಲ್ಲ ಗೊತ್ತದಲ್ಲ.
ಹೌದಾ?
ಮತ್ತೆ ಒಂದು ಪಾನದಾಗ ಹೊಂಟದ, ಎರಡು ಪಾನದಾಗ ಏನ್ ಹೊಂಟಾವ್ ಬೇಕಲ್ಲ.
ಹೌದು ಹೌದು.
ಇಂಥ ಅಡಕಾಗಿರ್ತಕ್ಕಂಥ ಪ್ರಶ್ನೆವನ್ನ ಹೇಳುದು ಕೇಳುದು ಮಾಡ್ರಿ.
ಹೌದು.
ದೈವಕ್ಕೂ ಗೊತ್ತಾಗ್ತದ.
ಹಾ.
ಇನ್ನೊಂದು ಮಾತು, ಹಾಲು ಮತದೊಳಗೆ ಏನಪ್ಪಾ ಅಂತಂದ್ರ,
ಏನಂತ ಕೇಳಿದ್ರು?
ಒಂದು ಪ್ರಶ್ನೆ ಅವ ಹೆಂಗ್ ಕೇಳ ನೋಡ, ಹಂಗೆ ನಾನು ಒಂದು ಕೇಳ್ತೀನಿ.
ಏನದು ಕೇಳೋದು?
ಏನಪ್ಪಾ ಅಂತ ಕೇಳಿದ್ರ, ಆದಿಯಲ್ಲಿ
ಆದಿಯಲ್ಲಿ
ಆದಿಯಲ್ಲಿ ಎಷ್ಟು ಜೋಡಿಗಳು ಜನಿಸಿದರು, ಅವ್ರ ಹೆಸರು ಏನು ನೋಡಿ, ಎಲ್ಲ ತಿಳಿತಾವ?
ಇರ್ಲಿ.
ನಾವು ಹಂಗೆ ಕೇಳೋದಪ್ಪ, ಹ್ಯಾಂಗ ಹೊಂಟ್ರಂದ್ರ ಹಂಗ ಹೋಗುದು.
ಹೌದಾ?
ಆದಿಯಲ್ಲಿ ಎಷ್ಟ ಜೋಡಿಗಳು ಜನಿಸಿದರು, ಅವರು ಯಾರು?
ಹೇಳ್ತಾರೆ ಹೇಳ್ತಾರೆ ಸರ್.
ಮುಂದಿನ ಸಂಧಿಗೆ ಹೇಳ್ತಾರ. ಇನ್ನೊಂದು ಮಾತ.
ಏನದು?
ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಹಾಡೋರಿಗೆ ಕಂಟಿರ್ಬೇಕು, ಕೂತ್ ಕೇಳೋರಿಗೆ ಸ್ವಾಂಟಿರ್ಬೇಕತ್ತ.
ಹೌದು ಹೌದು.
ಹಾಡೋರಿಗೆ ಕಂಟಿರ್ಬೇಕು, ಕೂತ್ ಕೇಳೋರಿಗೆ ಸ್ವಂಟಿರ್ಬೇಕು.
ಹೌದು ಹಾ.
ಹಿಂಗಿರ್ತದ ಯಾವಾರ. ಬಾಳ ಮಾತಾಡಿ ಬಾಳ ದೈವಕ್ಕೂ ವಜ್ಜಾಗಿ ಮಾತೇನು ಹೇಳೋದು ಬೇಡ.
ಹಾ.
ಅವ್ರು ಬ್ಯಾಡ ಅನ್ನೋಕ್ಕಿಂತ ಮುಂಚಿತವಾಗಿ ನಾಲ್ಕು ನುಡಿ ಒಳ್ಳೆ ಮಾತುಗಳನ್ನು ಹೇಳಿ ಮುಗಿಸುದು ಬಹಳ ಉತ್ತಮದ.
ಹೇಳಿ ಹೌದು.
ಯಾಕತ್ ಕೇಳಿದ್ರೆ ಟೈಮ್ ಬಾಳಿಲ್ಲ.
ಹಾ.
ಯಾಕಂದ್ರೆ ನಮ್ಮ ತಂಗಿ ಹಾಡ್ಕಿನೂ ಕೇಳ್ಬೇಕತ್ತಾರ, ಪಿಂಟು ಮಾಸ್ತರ್ ಹಾಡ್ಕಿನೂ ಕೇಳ್ಬೇಕತ್ತ ದೈವ.
ಹೌದು ಹೌದು.
ಬಾಳ ಮಾತಾಡಿ ದೈವಕ್ಕೇನು ವಜ್ಜಾಗುವಂತ ಮಾತಿಲ್ಲ.
ಹೌದು.
ನಾಲ್ಕು ನುಡಿ ಚಾಲನ್ ಹಾಡಿ ಸರಿಜೋಡಿ ಕಲಾವಂತರಿಗೆ ಪಾಳೆ ಹೋಗ್ಲಿ.
ಹೋಗ್ಲಿ ಹೋಗ್ಲಿ ಹೋಗ್ಲಿ.